Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವೀಲ್ ಡಿಸೈನಲ್ಲಿ ನಾನು ಬಟರ್ ಹೋಲ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಡಬ್ಬಲ್ ವೀಲ್ ಅಂತಂದಾಗ ನೋಡಿ ತೋರಿಸ್ಕೊಡ್ತೀನಿ. ಇದು ಒಂದು ರೌಂಡ್ ವೀಲ್ ಆದರೆ ಇದ್ರ ಜೊತೆಗೆ ನಮಗೆ ಒಂದು ಸಣ್ಣ ವೀಲ್ ಬರುತ್ತೆ. ಇದನ್ನು ನಾವು ಇದರಲ್ಲಿ ಎರಡು ವಿಧ ಬರುತ್ತೆ, ಇನ್ನರ್ ವೀಲ್ ಡಿಸೈನು ಮತ್ತು ಔಟರ್ ವೀಲ್ ಡಿಸೈನ್ ಅಂತೇಳಿ. ಅಂದರೆ ಒಳಗಡೆಯಿಂದ ಯಾವ ರೀತಿ ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕೋದು ರೌಂಡ್ ಶೇಪಲ್ಲಿ ಅಂತೇಳಿ, ಇನ್ನೊಂದು ಹೊರಗಡೆಯಿಂದ ಯಾವ ರೀತಿ ರೌಂಡ್ ಶೇಪಲ್ಲಿ ಅಂತ ಹಾಕುವಂಥದ್ದನ್ನು ತೋರಿಸ್ಕೊಡುವಂಥದ್ದು. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ, ಯಾವ ರೀತಿ ವಿಡಿಯೋನ ಮಾಡೋದು ಅಂತ ಕೊನೆವರೆಗೂ ವಿಡಿಯೋನ ನೋಡಿ. ಈಗ ಆ್ಯಸ್ ಯೂಸಲ್ ಎರಡೆಳೆ ದಾರನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ಬೋದು. ಈಗ ನೋಡಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದು ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿಂದ ತೆಗೆದು ಇಲ್ಲಿ ನೋಡಿ ಈ ರೀತಿ ಲಾಸ್ಟಿಗೆ ಎಳ್ಕೋಬೇಕು. ಎಳ್ಕೊಂಡೊಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪಕ್ಕದಲ್ಲೇ ಒಂದು ಪುಟಾಣಿ ಲಾಕ್ ಮಾಡ್ಕೋಬೇಕು. ಅದು ಸುತ್ತ ಗಂಟಂಗೆ ಬರುತ್ತಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಈ ರೀತಿ ಎಳ್ಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಪುನಃ ಪಕ್ಕದಲ್ಲೇ ಒಂದು ಪುಟಾಣಿ ಲಾಕು, ಇದನ್ನು ಈ ರೀತಿ ಪುನಃ ಎಳ್ಕೋಬೇಕು. ಈ ಎಡಗೈಲಿರುವಂಥ ದಾರ ಏನಿದೆಯಲ್ಲ ಅದನ್ನು ನಾವು ನೋಡಿ ಇದಾಯ್ತಾದ್ಮೇಲೆ ಪಕ್ಕದಲ್ಲಿ ಒಂದು ಪುಟಾಣಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡಾದ ನಂತರ ನೋಡಿ ಇನ್ನು ಸುತ್ತ ಯಾವ ರೀತಿ ಇದೆ ನೋಡಿ, ಆ ರೀತಿ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಸುತ್ತ ಇದೇನಾಗತ್ತೆ, ಇನ್ನರಲ್ಲಿ ಇನ್ನರ್ ರೌಂಡ್ ಶೇಪ್ ಇದೆಯಲ್ಲ, ಇನ್ನರ್ ರೌಂಡ್ ಶೇಪಲ್ಲಿ ಏನಾಗುತ್ತೆ ಗಂಟು ರೀತಿ ಬರುತ್ತೆ. ಅದೇ ಡಿಸೈನಾಗಿ ಚೆನ್ನಾಗಿ ಕಾಣಿಸುವಂಥದ್ದು. ನೋಡಿ ನಾವು ಪಕ್ಕದಲ್ಲಿ ಒಂದು ಚಿಕ್ಕದು ಗಂಟು ಹಾಕ್ತೀವಿ ನೋಡಿ, ಅದಾದ ನಂತರ ನಮಗೆ ಫುಲ್ಲು ಫಿನಿಶಿಂಗ್ ಆದ ನಂತರ ನಾವು ಅದಕ್ಕೆ ಒಂದು ಬಟನ್ಸ್ ಏನು ಹೇಳ್ತೀವಿ ಕುಂದನ್ಸು ಅಥವಾ ಒಂದು ಬೀಡನ್ನು ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಹತ್ತತ್ರಕ್ಕಾದ್ರೂ ಹಾಕೋಬೋದು, ಇಲ್ಲ ತುಂಬ ಹತ್ರ ಆಗುತ್ತೆ ಅಂತಂದರೆ ಒಂದಷ್ಟು ಡಿಸ್ಟೆನ್ಸ್ ಬಿಟ್ಟು ನಾವು ಈ ಬಟನ್ ಹೋಲ್ ಸ್ಟಿಚ್ಚನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹಿಂಗೆ ಬಿಟ್ಬಿಟ್ಟಾಗ ಈ ರೀತಿ ಅದು ವಾಪಸ್ ತಗೊಂಬಿಡ್ಬೇಕು. ತಗೊಂಡು ಫಸ್ಟಿಂದನೇ ಮಾಡ್ಕೊಳ್ಳಿ. ಯಾಕೆ ಅಂದಾಗ ದಾರ ಬಿಟ್ಟು ಪುನಃ ಅದನ್ನು ಇದು ಮಾಡೋ ಬದಲು ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಬೇಕಾಗತ್ತೆ ಅಷ್ಟೇ, ನೀಟಾಗಿ ಬರುತ್ತೆ. ನೋಡಿ ಎಡಗೈಯಲ್ಲಿರುವಂಥ ದಾರವನ್ನು ಎಳ್ಕೋಬೇಕಾಗತ್ತೆ. ಕಾಣಿಸ್ತಿದೆಯಾ ನೋಡಿ. ಈಗ ಇದನ್ನು ಇಲ್ಲಿಂದ ಹಾಕಿ ದಾರನ ತಂದು ವಾಪಸ್ ಅಲ್ಲಿಗೆ ಎಳ್ಕೋಬೇಕು. ಎಳ್ಕೊಂಡಿದ್ದಾದ ನಂತರ ಪಕ್ಕದಲ್ಲೊಂದು ಚೈನನ್ನು ಹಾಕೊಳ್ಳೋದು. ನಮಗೆ ಅಲ್ಲೂ ಅಷ್ಟೇ ಚಿಕ್ಕದಾಗಿ ಚೈನ್ ಬೇಕು ಅಂದರೂ ಓಕೆ, ಇಲ್ಲ ದೊಡ್ಡದಾಗಿ ಬೇಕು ಅಂತಂದರೂ ಓಕೆ. ನಾನು ಎರಡೂ ರೀತಿಲೂ ನಿಮಗೆ ತೋರಿಸ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೆ ನೋಡಿ, ಅಬ್ಸರ್ವ್ ಮಾಡಿ. ಈ ರೀತಿ ಬೇಕಾದರೂ ಹಾಕ್ಬೋದು, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಪಕ್ಕದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ನಾವು ಆ ರೀತಿ ಬೇಕಾದ್ರೂ ತಗೋಬೋದು. ಯಾವ ರೀತಿ ಮಾಡಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಈಗ ಪಕ್ಕದಲ್ಲೇ ನೋಡಿ ಇಷ್ಟು ಹಾಕ್ಬಿಟ್ಟು ಪುನಃ ಇದು ಒಂದು ಚೈನನ್ನು ತಂದು ಅದನ್ನು ವಾಪಸ್ ತಗೊಂಡೋಗಿ ಹಾಕುವಂಥದ್ದೇ ಬಟನ್ ಹೋಲ್ ಸ್ಟಿಚ್ಚು. ತುಂಬಾ ಡಿಸೈನ್ಸ್ ಇದೆ ಇದರಲ್ಲಿ, ತುಂಬಾ ಇದೆ. ಇನ್ನೂ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡ್ದಂತೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ನೋಡಿ. ಇಲ್ಲಿ ನಾನು ಇದರಲ್ಲಿ ಎರಡು ವಿಧಾನ ನಾನು ತೋರಿಸ್ಕೊಟ್ಟಿದ್ದೀನಿ, ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಫುಲ್ ಆದ ನಂತರ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ. ಇಲ್ಲಿ ಇದಾಯ್ತಲ್ವ, ಈಗ ಲಾಸ್ಟ್ ಕಂಬನ ಹಾಕಿ ಅದನ್ನು ವಾಪಸ್ ಅಲ್ಲಿಗೆ ತಗೊಂಡು ಹೋಗಿಬಿಟ್ಟು ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೊಂದು ಎಂಡು ನಾಟನ್ನು ಕೊಡಬೇಕಲ್ಲ, ಎಂಡು ನಾಟನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾವತ್ತೂ ನಾವು ಏನೇ ಸ್ಟಿಚ್ ಮಾಡಿದ್ರೂ ಅದು ಯಾವುದೇ ಮುಖ್ಯ ಆಗಲ್ಲ, ಅದೆಲ್ಲ ಮುಖ್ಯವಾಗಿ ನಿಂತಿರೋ ಅಂಥದ್ದೇ ನಮಗೆ ಎಂಡು ನಾಟಿನ ಮೇಲೆ ಅಂತ ಹೇಳ್ತಾ ನೋಡಿ ಎಂಡು ನಾಟಿ ಇಲ್ಲಿ ಆಗಿದೆ. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಎರಡು ಥರ ಅಂತ ಹೇಳಿದ್ನಲ್ಲ ನಾನು, ನೋಡಿ ತೋರಿಸ್ತೀನಿ. ಇಲ್ಲಿ ಎರಡು ಥರ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಇದು ಚಿಕ್ಕ ಚಿಕ್ಕ ಗಂಟಾಗಿ ಹಾಕಿರುವಂಥದ್ದು. ನಾನು ಇಲ್ಲಿ ಸ್ಪೇಸನ್ನು ಬಿಡದೆ ಪಕ್ಕದಲ್ಲೇ ಚಿಕ್ಕದಾಗಿ ಒಂದು ಲಾಕನ್ನು ಮಾಡಿ ಹಾಕಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ವಲ್ಪ ನಮಗೆ ಲೆಂತು ಸ್ಪೇಸ್ ಬಿಟ್ಟಿದ್ದೀನಿ ನಾನು. ನೋಡಿ ನಿಮಗೆ ಈ ಥರ ಬೇಕಂತಂದ್ರೂ ಈ ಥರನ ಮಾಡ್ಕೋಬೋದು, ಇಲ್ಲ ನಮಗೆ ಡಿಸ್ಟೆನ್ಸ್ ಬೇಕು ಜಾಸ್ತಿ ಹತ್ತತ್ರ ಆಗುತ್ತೆ ಅಂದರೆ ನೀವು ಈ ರೀತಿನೂ ಮಾಡ್ಕೋಬೋದು. ಇದನ್ನು inner wheel button hole stitch ಅಂತ ಕರಿತೀವಿ. ಇನ್ನರ್ ವೀಲ್ ಅಂತಂದರೆ ಚಕ್ರದ ಆಕಾರದಲ್ಲಿನ ಒಳಗಡೆಯಿಂದ ಹಾಕುವಂಥ ಸ್ಟಿಚ್ ಅಂತ ಇದಕ್ಕೆ ಅರ್ಥ. ನೆಕ್ಸ್ಟ್ ವಿಡಿಯೋದಲ್ಲಿ, ನಾಳಿನ ವಿಡಿಯೋದಲ್ಲಿ ತೋರಿಸುವಂಥದ್ದು ಔಟರ್ ವೀಲ್. ಔಟರ್ ವೀಲಿಂದ ನಾವು ಯಾವ ರೀತಿ ಹಾಕುವಂಥದ್ದು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching friends. Thank you.